ಎಲ್ಲರಿಗೂ ನಮಸ್ಕಾರ, ಶುಭೋದಯ, ಶುಭ ಬೆಳಕು.
ಮಾತು ಮಂಥನ ಕಾರ್ಯಕ್ರಮಕ್ಕೆ ಸ್ವಾಗತ. ಸುಮಾರು 2 ದಶಕಗಳ ನಂತರ ಪ್ರಥಮ ಬಾರಿಗೆ ಹಸಿರು ಶಾಲು ವಿಧಾನಸೌಧದ ಮೆಟ್ಟಿಲನ್ನು ಹಾಕಿದ್ವು.
ಇವತ್ತು ಬೆಳಗ್ಗೆ ನಾನು ನೆನಪು ಮಾಡಿಕೊಂಡಿದ್ದು ಪ್ರೊಫೆಸರ್ MD. ನಂಜುಂಡಸ್ವಾಮಿ ಅವರ.
ರೈತರ ಧ್ವನಿ ವಿಧಾನಸೌಧದ ಕಲ್ಲು ಕಟ್ಟಡವನ್ನ ನಡುಗಿಸಿತು. ಆಗ ಒಂದು ಚಳವಳಿಯ ನಾಯಕರು ಒಂದು ಮಾತು ಹೇಳಿದ್ರು, ಅದು ಅಂದಿನ ಮುಖ್ಯಮಂತ್ರಿಗಳಿಗೆ. ಅದೇನು ಅಂತಂದ್ರೆ, ನಮ್ಮ ರೈತರು ಈ ಮುಖ್ಯಮಂತ್ರಿಗಳನ್ನ ಅವರ ಕುಟುಂಬದವರನ್ನು ಬೇಕಾದ್ರೆ ಕಂಬಕ್ಕೆ ಕಟ್ಟಿ ಹೊಡೆಯಬಲ್ಲರು. ಈ ಮಾತು ಹೇಳಿದವರು ಪ್ರೊಫೆಸರ್ MD. Nanjundaswamy. ಹೌದು, ನಂಜುಂಡಸ್ವಾಮಿಯವರು ಆಗಾಗ ಸುದ್ದಿಯಲ್ಲಿರ್ತಾರೆ. ಈಗ ಅವರು ಮತ್ತೆ ಸುದ್ದಿಯಲ್ಲಿದ್ದಾರೆ. ಅದು ಕಾರಣ ಮಾತ್ರ ತುಂಬಾ ವಿಭಿನ್ನ. ಅದರ ಜೊತೆಗೆ ಇವತ್ತು ಭಾರತೀಯ ಕೃಷಿ ಒಂದು ತೀವ್ರ ಅತಂತ್ರ ಸ್ಥಿತಿಯಲ್ಲಿದೆ. ಕೃಷಿಕ ತನ್ನ ಜೀವನೋಪಾಯಕ್ಕಾಗಿ ತೀವ್ರ ಸಂಕಷ್ಟ ಪಡುವ ಸ್ಥಿತಿ ಇದೆ. ಈ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ನಡೆಸೋದಕ್ಕೆ ನಂಜುಂಡಸ್ವಾಮಿಯವರು ಇಂದು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ.
ನಮಸ್ತೆ.
ಅದಕ್ಕೆ ಕಾರಣ ಸುಮಾರು 20 ವರ್ಷಗಳ ಹಿಂದೆ ನಾನು ಮಾಡಿದ ಒಂದು ಸಂದರ್ಶನ. ಆ ಸಂದರ್ಶನದ ಲಿಂಕನ್ನು ನನ್ನ ಸ್ನೇಹಿತ ಕಳಿಸ್ಕೊಟ್ರು, ಚಂದನ್ ಅಂತ ಅವರು. ಸರ್, ಭಾಳ ಚೆನ್ನಾಗಿದೆ ಈ ಒಂದು ಎಪಿಸೋಡನ್ನು ತಾವು ಅಪ್ಲೋಡ್ ಮಾಡಿ ಅಂತ. ಆಗ ನಾನು ಕಾವೇರಿ ಅನ್ನುವ ಒಂದು ವಾಹಿನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ, ಅಲ್ಲಿ ಮುಖ್ಯಸ್ಥನಾಗಿದ್ದೆ. ಅದು 2000 ಇಸ್ವಿಯಲ್ಲಿ. ಸೊ ನಂಜುಂಡಸ್ವಾಮಿ ನನಗೆ ಆತ್ಮೀಯರಾಗಿದ್ದರು. ನಾನು ಅವರ ಹೋರಾಟದಿಂದ ಪ್ರಭಾವಿತನಾಗಿದ್ದೆ. ರೈತ ಚಳವಳಿಯ ಜೊತೆಗೆ ಕೂಡ ನನ್ನ ಒಂದು ಸಂಬಂಧ ಇತ್ತು. ರೈತರ ಅಂತೆ ಹಸಿರು ಶಾಲ್ ಹಾಕೋಬೇಕು ಅನ್ನುವ ಒಂದು ಉಮೇದಿ ಇತ್ತು. ಆಗ ತಾನೇ ನಾನು ಕನ್ನಡಪ್ರಭ ಪತ್ರಿಕೆಯ ಮುಖ್ಯ ವರದಿಗಾರನ ಹುದ್ದೆಗೆ ರಾಜೀನಾಮೆ ನೀಡಿ ನಾನು ಕಾವೇರಿ ಚಾನಲನ್ನು ಸೇರಿದ್ದೆ. ಈ ಕಾವೇರಿ ಚಾನಲನ್ನು ಪ್ರಾರಂಭ ಮಾಡಿದವರು ಏಷ್ಯಾನೆಟ್ ಮತ್ತು ಜಿ ನ್ಯೂಸ್ ಸೇರಿ 2000ನೇ ಇಸ್ವಿಯದು. ನನಗೆ ನಂಜುಂಡಸ್ವಾಮಿ ಅವರನ್ನು ಸಂದರ್ಶನ ಮಾಡಬೇಕು ಅಂತ ಅನ್ನಿಸ್ತು. ಫೋನ್ ಮಾಡಿದೆ, ಅವರು ಬಂದರು. ಅವರು ಪ್ರತಿ ವಿಚಾರದಲ್ಲೂ ಕೂಡ ಒಂದು ಖಚಿತವಾದ ನಿಲುವು ನಂಜುಂಡಸ್ವಾಮಿ ಅವರಿಗೆ ಇರ್ತಿತ್ತು. ಮತ್ತು ಅವರು ಸರ್ಕಾರಗಳನ್ನು ಹತೋಟಿಗೆ ತೆಗೆದುಕೊಳ್ಳುವ ರೀತಿಯಲ್ಲಿ, ಸರ್ಕಾರಗಳು ರೈತರ ಪರವಾಗಿ ಕೆಲಸ ಮಾಡಬೇಕು ಅನ್ನುವ ರೀತಿಯಲ್ಲಿ ಅವರು ಹೋರಾಟ ಮಾಡ್ತಾ ಇದ್ದರು. ಆಗ ಹಸಿರು ಶಾಲು ಒಂದು ಗೌರವದ ಸಂಕೇತ ಆಗಿತ್ತು, ಸ್ವಾಭಿಮಾನದ ಸಂಕೇತ ಆಗಿತ್ತು. ಸೊ ನಾನು ಅವ್ರನ್ನ ಸಂದರ್ಶನ ಮಾಡೋದಕ್ಕೆ ಕರೆದಾಗ ಬಂದರು, ಬಹಳ ಪ್ರೀತಿಯಿಂದ ಬಂದರು. ಆಗ ನಂದಿದುರ್ಗ ರಸ್ತೆಯಲ್ಲಿ ನಮ್ಮ ಸಣ್ಣದೊಂದು ಸ್ಟುಡಿಯೋ ಕಾವೇರಿ ವಾಹಿನಿ, ಅಲ್ಲಿ ನಾನು ಅವರ ಸಂದರ್ಶನ ಮಾಡಿದೆ. ಆ ಸಂದರ್ಶನದ ತುಣುಕು ಇಲ್ಲಿದೆ ನೋಡಿ.
ಒಂದು ಕಳೆದ ಒಂದು ವಾರದಲ್ಲಿ ತಮ್ಮ ಹೆಸರು ಪತ್ರಿಕೆಗಳು ಬಂದವು. ಅದಕ್ಕೆ ಕಾರಣಗಳು ಅಂದ್ರೆ ನಂಜುಂಡಸ್ವಾಮಿಯವರು ಒಬ್ಬ ಸರ್ಕಾರಿ ಅಧಿಕಾರಿಯ ಮೇಲೆ ಹಲ್ಲೆ ನಡೆಸಿದರು ಅನ್ನುವುದು ಸುದ್ದಿ. ಅದೇನು ಆ ಘಟನೆಯ ಹಿನ್ನೆಲೆ?
ಅದು ಒಬ್ಬ ಸರ್ಕಾರಿ ಅಧಿಕಾರಿಯ ಕೆನ್ನೆಗೆ ಹೊಡೆದಂಥ ಏಟಲ್ಲ. ಏನು ನಮ್ಮ ಸರ್ಕಾರಿ ವ್ಯವಸ್ಥೆನಲ್ಲಿ ಭ್ರಷ್ಟಾಚಾರ ಒಳ ಹೊಕ್ಕಿದೆ, ಅದಕ್ಕೆ ಹೊಡೆದಂಥ ಪೆಟ್ಟದು. ಆ ಅಧಿಕಾರಿ ಕೇವಲ ಸಾಂಕೇತಿಕ ಅಷ್ಟೆ. ಆ ಸನ್ನಿವೇಶ ಸೃಷ್ಟಿಯಾಗೋದಕ್ಕೆ ಕಾರಣ ಆ ವ್ಯವಸ್ಥೆಯಲ್ಲಿದ್ದಂಥ ಎಲ್ಲ ಅಧಿಕಾರಿಗಳು. ಯಾವುದೋ ಒಬ್ಬ ಕೆಳಮಟ್ಟದ ಅಧಿಕಾರಿನ ಮೇಲ್ಮಟ್ಟದ ಅಧಿಕಾರಿಗಳು ಸಾಮೂಹಿಕವಾಗಿ ರಕ್ಷಣೆ ಕೊಡುವಂಥ ಒಂದು ಪ್ರಯತ್ನ ನಡೆಸ್ತಾ ಇದ್ದಾಗ, ಮತ್ತೆ ಒಬ್ಬ ಕಾನೂನು ವಿದ್ಯಾರ್ಥಿಯಾಗಿ, ಸುಮಾರು ನಾನು ಕಾನೂನು ವಿದ್ಯಾರ್ಥಿಯಾಗಿ 46 ವರ್ಷ ಆಯ್ತೇನೋ, ಭ್ರಷ್ಟಾಚಾರದ ವಿರುದ್ಧ ಏನೇನು ಕಾನೂನುಗಳನ್ನ ಈ ಒಂದು ಆಧುನಿಕ ಕಾನೂನು ವ್ಯವಸ್ಥೆ ಮಾಡಿದೆ, ಆ ಕಾನೂನುಗಳು ಒಂದಕ್ಕೂ ಹಲ್ಲಿಲ್ಲ ಅನ್ನೋದು ಸಾಬೀತಾಗಿದೆ.
ಅಂದ್ರೆ ಯಾವಾಗ ಕಾನೂನಿಗೆ ಹಲ್ಲಿಲ್ಲದಿರುವ ಸಂದರ್ಭದಲ್ಲಿ
ಕಾನೂನಿಗೆ ಹಲ್ಲಿಲ್ಲದೆ ಇರುವಂತ ಸಂದರ್ಭದಲ್ಲಿ
ಕಾನೂನನ್ನ ಕೈಗೆತ್ತಿಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ?
ಸರಿ ಅನ್ನೋದು ಈಗ ವಿಶ್ಲೇಷಣೆ ಮಾಡಬೇಕಾದಂಥ ಮುಖ್ಯವಾದ ಪ್ರಶ್ನೆ. ಅತ್ಯಂತ ಆಧುನಿಕ ವ್ಯವಸ್ಥೆನಲ್ಲಿರುವಂಥ ಕಾನೂನು ವ್ಯವಸ್ಥೆನಲ್ಲಿ ರೂಪಿಸಿದಂಥ ಭ್ರಷ್ಟಾಚಾರ ವಿರೋಧಿ ಕಾನೂನುಗಳು ಸಂಪೂರ್ಣ ಹಲ್ಲಿಲ್ಲದ ರೀತಿ ಕೆಲಸ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಸರ್ಕಾರಿ ಬೇರೆ ಬೇರೆ ಇಲಾಖೆಗಳು ಸಾಮೂಹಿಕ ಭ್ರಷ್ಟಾಚಾರದಲ್ಲಿ ಮತ್ತು ಭ್ರಷ್ಟಾಚಾರದ ರಕ್ಷಣೆಯನ್ನ ಸಾಮೂಹಿಕವಾಗಿ ಮಾಡುವಂಥ ಸಂದರ್ಭದಲ್ಲಿ ಜವಾಬ್ದಾರಿಯುತ ಪ್ರಜೆಗಳ ಜವಾಬ್ದಾರಿ ಏನು ಅನ್ನೋದು ಪ್ರಶ್ನೆ ಬರುತ್ತೆ. ಇಂಥ ಸಂದರ್ಭದಲ್ಲಿ ಸುಮ್ಮನೆ ಕೂರೋದನ್ನು ಕರ್ತವ್ಯ ಲೋಪ ಆಗುತ್ತೆ ಒಬ್ಬ ಜವಾಬ್ದಾರಿ ಪ್ರಜೆಗೆ.
ನಮ್ಮ ದೇಶದ ವ್ಯವಸ್ಥೆ ಸರಿ ಮಾಡಬೇಕಾದವ್ರು ಯಾರು? ಅದರಲ್ಲೂ ವಿಶೇಷವಾಗಿ 75% ಭಾಗ ಇರುವಂಥ ರೈತರು, 75% ಭಾಗ ಪ್ರಜೆಗಳು ಈ ದೇಶದವರು. ಜೊತೆಗೆ ಭ್ರಷ್ಟಾಚಾರದಿಂದ ನೇರವಾಗಿ ನೋವನ್ನು ಅನುಭವಿಸ್ತಾ ಇರುವಂಥ ಒಂದು ವರ್ಗ. ಸುಮ್ಮನೆ ಕೂರೋದು ಸರಿನೋ
ನಂಜುಂಡಸ್ವಾಮಿಯವರು ಅವರ ವೈಚಾರಿಕ ಖಚಿತತೆ, ಎಲ್ಲ ವಿಚಾರಗಳಲ್ಲೂ ಅವರಿಗೆ ಸ್ಪಷ್ಟತೆ ಇತ್ತು. ಯಾವುದೇ ವಿಚಾರಗಳಲ್ಲಿ ದ್ವಂದ್ವ ಅನ್ನುವುದು ಅವರಿಗೆ ಇರಲೇ ಇಲ್ಲ. ವಿದೇಶದಲ್ಲಿ ಓದಿ ಇಲ್ಲಿ ಹೋರಾಟವನ್ನು ಕಟ್ಟಿದವರು. ಅವರ ಜೊತೆಗೆ ಇಬ್ಬರು ಇದ್ದರು, ಹಿರಿಯರಾದ ರುದ್ರಪ್ಪನವರು, ಸುಂದರೇಶ್ ಅವರು. ನನ್ನ ಮೇಲೆ ಪ್ರಭಾವ ಬೀರಿದ ಬಹುಮಟ್ಟಿಗೆ ಮೂರು ಚಳವಳಿಗಳು ನನ್ನ ಮೇಲೆ ಪ್ರಭಾವ ಬೀರಿವೆ. ಒಂದು ರೈತ ಚಳವಳಿ, ದಲಿತ ಚಳವಳಿ ಮತ್ತು ಕನ್ನಡ ಚಳವಳಿ. ಈ ಮೂರು ಚಳವಳಿಗಳ ಜೊತೆಗೆ ನನ್ನದೇ ಆದ ರೀತಿಯಲ್ಲಿ ನಾನು ಸಂಪರ್ಕವನ್ನು ಹೊಂದಿದ್ದೆ ಮತ್ತು ಸಾಧ್ಯವಾದ ಮಟ್ಟಿಗೆ ನಾನು ಅವರಿಗೆ ಬೆಂಬಲ ನೀಡಿದ್ದೇನೆ ಒಬ್ಬ ಪತ್ರಿಕೋದ್ಯಮಿಯಾಗಿ.
ಅಥವಾ ಈ ಭ್ರಷ್ಟ ವ್ಯವಸ್ಥೆನ ಸರಿಪಡಿಸೋದಕ್ಕೆ ಏನಾದರೂ ಒಂದು ಕ್ರಮ ತಗೋಬೇಕು.
ಆದರೆ ಇದರ ಪರಿಣಾಮದ ಬಗ್ಗೆ ನಾನು ಹೇಳ್ತಾ ಇದ್ದೆ ನಂಜುಂಡಸ್ವಾಮಿ. ಅದೇನು ಅಂತಂದ್ರೆ, ತಾವು ಏನು ತಮ್ಮ ಸಿಟ್ಟು, ಅದು ಸಾತ್ವಿಕವಾದ ಸಿಟ್ಟು ಅನ್ನೋದನ್ನು ಕೂಡ ನಾನು ಬಲ್ಲೆ. ಹೋರಾಟದ ಮೂಲಕ ರೈತರ ಸಲುವಾಗಿ ಅಪಾರ ಕಳಕಳಿಯನ್ನು ಇಟ್ಟುಕೊಂಡು ಬಂದಂತ ತಮ್ಮ ಸಿಟ್ಟು ಅಂದು ಸ್ಫೋಟಿಸಿದೆ. ಆದರೆ ಏನು ಈ ರೈತ ಸಂಘದ ಕಾರ್ಯಕರ್ತರಿದ್ದಾರೆ, ಲಕ್ಷಾಂತರ ಕಾರ್ಯಕರ್ತರು ಈ ರಾಜ್ಯದಲ್ಲಿ ಇದ್ದಾರೆ. ಪ್ರತಿಯೊಬ್ಬರು ಕಾನೂನನ್ನ ಕೈಗೆತ್ತಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣ ಆದ್ರೆ ಸಾಮಾಜಿಕವಾಗಿ then what will happen?
ಏನೂ ಆಗಲ್ಲ. ನಾನು ವಿವರಿಸಿದಂಥ ಒಂದು ಪರಿಸ್ಥಿತಿನಲ್ಲಿ ಒಂದು ಅತ್ಯಂತ ಆಧುನಿಕ ಕಾನೂನಿನ ಚೌಕಟ್ಟು ನಮ್ಮನ್ನ ಒಂದು ಅಧೋಗತಿಗೆ ಇಳಿದಂಥ ಸಮಾಜದ ಕಡೆ ಕೊಂಡೊಯ್ತಾ ಇರುವಾಗ ಏನು ಪ್ರಿಮಿಟಿವ್ ಅಂತ ಕರಿತೀವಿ, ಒಂದು ಆಧುನಿಕ ಕಾನೂನು ವ್ಯವಸ್ಥೆ ನಮ್ಮನ್ನ ಪ್ರಿಮಿಟಿವಿಟಿಗೆ ತಗೊಂಡೋಗಿರುವಾಗ primitive jurisprudence has to take over. So ಹಿಂದಿನ ಕಾಲದ ಕಾನೂನು ಸಿದ್ಧಾಂತ ಜಾರಿಗೆ ಬರಬೇಕಾಗುತ್ತೆ. ಪ್ರಾಥಮಿಕ
ಅಂದ್ರೆ
ಹಂತಕ್ಕೆ ಸಮಾಜ ಹೋದಾಗ ಪ್ರಾಥಮಿಕ ಕಾನೂನು ಸಿದ್ಧಾಂತವೇ ಪರಿಣಾಮಕಾರಿ ಹೊರತು ಅದು ಎಂಥ ಸಂದರ್ಭದಲ್ಲಿ ಆಧುನಿಕ ಕಾನೂನಿನ ವ್ಯವಸ್ಥೆ ನಿಷ್ಕ್ರಿಯ ಆದಾಗ.
ಅಂದ್ರೆ ಈ ದೈಹಿಕ ಹಲ್ಲೆಯಂತಹ ಚಟುವಟಿಕೆಗಳು ನಡೆಯೋದು ಅನಿವಾರ್ಯ.
ಉದಾಹರಣೆಗೆ ಪ್ರಾಥಮಿಕ ಹಂತದ ಕಾನೂನು ಸಿದ್ಧಾಂತಗಳಲ್ಲಿ, ಉದಾಹರಣೆಗೆ ನಮ್ಮ ಹಿಂದೂ ಕಾನೂನು ಸಿದ್ಧಾಂತ, ಹಿಂದೂ ಜೂರಿಸ್ಪ್ರುಡೆನ್ಸ್ ಅಂತ ಏನಂತೀವಿ, ಅಥವಾ ಶರಿಯತ್, ಇಸ್ಲಾಮಿಕ್ ಜೂರಿಸ್ಪ್ರುಡೆನ್ಸ್, ಅದರಲ್ಲಿ ಹಲವಾರು ಶಿಕ್ಷೆಗಳಿವೆ. ಅವು ಆ ಕಾಲಕ್ಕೆ ಸರಿಯಾದಂಥ ಶಿಕ್ಷೆಗಳು ಅನ್ನುವಂಥ ಒಂದು ಅಂತಸ್ತನ್ನು ಅನುಭವಿಸ್ತವು. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಹಿಂದೂ ಕಾನೂನು ಸಿದ್ಧಾಂತದಲ್ಲಿ ವರ್ಣಾಶ್ರಮ ಧರ್ಮದಲ್ಲಿ ವಿಧ ವಿಧವಾದಂತಹ ಶಿಕ್ಷೆಗಳನ್ನು ವಿಧಿಸ್ತಾ ಇದ್ದು, ಅದು ಆ ಕಾಲಕ್ಕೆ ಒಪ್ಪಿಗೆ ಆಗಿದ್ದಂಥ ಶಿಕ್ಷೆ ಅದು. ಇವತ್ತಿಗೂ ಶರಿಯತ್ತಲ್ಲಿ ಅದಕ್ಕೆ ಹೋಲಿಸಬಹುದಾದಂತಹ ಪ್ರಾಥಮಿಕವಾಗಿ ಕಾಣುವಂಥದ್ದು ಅಂತ ಶಿಕ್ಷೆಗಳು ಈಗಲೂ ಇವೆ. ಸೊ ಇವತ್ತು ಅಂತ ಒಂದು ಸನ್ನಿವೇಶಕ್ಕೆ ಈ ಆಧುನಿಕ ಕಾನೂನು ವ್ಯವಸ್ಥೆ ನಮ್ಮ ಸಂವಿಧಾನವನ್ನು ಸೇರಿಸ್ಕೊಂಡು, ಯಾಕ ಲಿಬರ್ಟಿ ವಿತ್ ಕರಪ್ಷನ್ ಅಂತ ಟೈಟಲ್ ಕೊಟ್ಟರು ಆ ಪುಸ್ತಕಕ್ಕೆ ಅಂದ್ರೆ, ಲಿಬರ್ಟಿ ಅನ್ನೋದು ನಮ್ಮ ಸಂವಿಧಾನದಲ್ಲಿ ಒಂದು ನಿಯಮದಲ್ಲಿ ಅಳವಡಿಸಿರುವಂತ ಒಂದು ಅಂಶ. ಅದು ಎಷ್ಟರ ಮಟ್ಟಿಗೆ ಭ್ರಷ್ಟವಾಗಿದೆ ಅನ್ನೋದನ್ನು ಹೇಳಕ್ಕೋಸ್ಕರ
ಅಂದ್ರೆ ಪ್ರಿಮಿಟಿವ್ ಆದ ಒಂದು ಕಾಲಕ್ಕೆ ನಮ್ಮನ್ನ ತಳ್ತಾ ಇದೆ,
ತಳ್ತಾ ಇದೆ. ತಳೆದಂತ ಸಂದರ್ಭದಲ್ಲಿ ಈ ಸಮಾಜದ ಬಹುಸಂಖ್ಯಾತ ಜವಾಬ್ದಾರಿ ಪ್ರಜೆಗಳಾದಂಥ ರೈತರು ಮಾಡಲೇಬೇಕಾದ ಕರ್ತವ್ಯ ಏನು ಅನ್ನೋದು ಪ್ರಶ್ನೆ.
ಸಂದರ್ಭದಲ್ಲಿ ಕನ್ನಡ ಪ್ರಭ ಪತ್ರಿಕೆಯಲ್ಲಿ ನನಗೆ ನೆನಪಿದೆ, ಒಂದು ವರದಿ ಬಂದಿತ್ತು. ರೈತರೆಲ್ಲ ಬೆಂಗಳೂರಿಗೆ ಬಂದಿದ್ದರು, ಲಕ್ಷಾಂತರ ರೈತರು, ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮ. ಆ ಸಂದರ್ಭದಲ್ಲಿ ಖಾದ್ರಿ ಶಾಮಣ್ಣವರು ಒಂದು ಎಡಿಟೋರಿಯಲ್ ಬಂದಿದ್ದರು, ರೈತರು ಬಂದರು ದಾರಿ ಬಿಡಿ ಅಂತ. ಸೊ ನಾನು ಕೂಡ ಅದೇ ಮನಸ್ಥಿತಿಯಲ್ಲಿ ಇದ್ದೆ.
ಈ ಸಮಾಜದ ಬಹುಸಂಖ್ಯಾತ ಜವಾಬ್ದಾರಿ ಪ್ರಜೆಗಳಾದಂಥ ರೈತರು ಮಾಡಲೇಬೇಕಾದ ಕರ್ತವ್ಯ ಏನು ಅನ್ನೋದು ಪ್ರಶ್ನೆ. ಬೇರೆ ದೇಶದವ್ರು ಬಂದೇನು ನಮ್ಮ ಸಮಾಜ ಸರಿ ಮಾಡೋ ಅಂತ ಒಂದು ನಿರೀಕ್ಷೆಯಲ್ಲಿ ಕೂರಬಾರ್ದಲ್ಲ.
ಆದ್ರೆ ಒಂದ್ಸಲ ನಂಜುಂಡಸ್ವಾಮಿ, ನಾವು ಹಿಂತಿರುಗಿ ನೋಡೋಣ. ತಾವು ನನಗೆ ಗೊತ್ತಿದೆ, ರೈತ ಸಂಘ ತುಂಬಾ ಪ್ರಬಲವಾಗಿದ್ದ ಸಂದರ್ಭದಲ್ಲಿ ಒಡೆಯೋದಕ್ಕಿಂತ ಮೊದಲು ಒಂದು ಗ್ರಾಮಕ್ಕೆ ಒಬ್ಬ ಸರ್ಕಾರಿ ಅಧಿಕಾರಿ ಪ್ರವೇಶಿಸುವ ಬೇಕಾದ್ರೆ ಅವನು ಆ ಗ್ರಾಮದವರ ಗ್ರಾಮ ಅನುಮತಿಯನ್ನ ಪಡಿಬೇಕಾಯ್ತು. ಆ ರೀತಿ ವಾತಾವರಣವನ್ನು ತಾವು ಸೃಷ್ಟಿ ಮಾಡಿದ್ರೆ, ಯಾಕೆಂದ್ರೆ ಸರ್ಕಾರಿ ಅಧಿಕಾರಿಗಳು ಸಮಯವಿಲ್ಲದ ಸಮಯದಲ್ಲಿ ಬಂದು ಒಂದು ಗ್ರಾಮಕ್ಕೆ ದೌರ್ಜನ್ಯ ಎಸಗುವಂತ ಒಂದು ಸಂದರ್ಭ ಇತ್ತು. ಅದಕ್ಕೆ ಆ ರೀತಿಯಾದ ಒಂದು ವ್ಯವಸ್ಥೆಯನ್ನ ಕೆಲವು ಗ್ರಾಮಗಳಲ್ಲಿ ತಮ್ಮ ರೈತ ಸಂಘ ಜಾರಿಗೆ ತಂದಿತ್ತು. ಆದ್ರೆ ಒಟ್ಟಾರೆಯಾಗಿ ಇದು ಒಂದು ಈ ಒಂದು ಸರ್ಕಾರಿ ನೌಕರರು ಅಧಿಕಾರಶಾಹಿಯ ಮನಸ್ಥಿತಿ ಏನಿದೆ ಅದನ್ನ ಬದಲಿಸೋದ್ರಲ್ಲಿ ವಿಫಲ ಆಯಿತು. ಇದರ ವೈಫಲ್ಯದ ಕಾರಣಗಳೇನು? ರೈತ ಸಂಘದ ಚಳವಳಿಯ ವೈಫಲ್ಯವೇ ಅಥವಾ ಅಧಿಕಾರಶಾಹಿ ಬದಲಾಗದ ಒಂದು ಸ್ಥಿತಿಯನ್ನ ತಲುಪಿಬಿಟ್ಟಿದೆ?
ಎರಡು ಸ್ವಲ್ಪ ಮಟ್ಟಿಗೆ ನಿಜ. ಮತ್ತೆ ಅಧಿಕಾರಶಾಹಿ ತನ್ನ ಭ್ರಷ್ಟ ಚಟುವಟಿಕೆ ಪ್ರಾರಂಭ ಮಾಡೋದಕ್ಕೆ ಕಾರಣ ಹಲವಾರು ಕಾರಣದಿಂದ ರೈತ ಚಳವಳಿ ಸ್ವಲ್ಪ ಕಾಲ ವಿಶ್ರಾಂತಿ ತಗೊಂಡಿತ್ತು ಅಷ್ಟೆ. ಈಗ ಮತ್ತೆ ಹೊಸ ಯುಗ ಪ್ರಾರಂಭ ಆಗ್ತಾ ಇದೆ ರೈತ ಚಳವಳಿನಲ್ಲಿ. ಇನ್ನು ಅದು ನಿಲ್ಲಲ್ಲ. ಕಾರಣ ಅದು ನಿಲ್ಲಲಿಕ್ಕೆ ಆಗದಂತ ಹೊಸ ಹೊಸ ಬೆಳವಣಿಗೆಗಳಾಗ್ತಾ ಇವೆ. ಎರಡನೇದು, ನೀವು ಹೇಳಿದಾಗಿನ್ನೇ ಅಧಿಕಾರಿಗಳ ಭ್ರಷ್ಟ ವ್ಯವಸ್ಥೆ ಕೂಡ ಒಂದು ಹೊಸ ರೂಪ ಪಡೆದಿದೆ. ಅದೇ ಈಗ ಬಂದಿರೋ ಪ್ರಶ್ನೆ ನಮಗೆ, ಅದನ್ನು ಸರಿಪಡಿಸೋದು ಹೇಗೆ, ಸರಿಪಡಿಸ್ಬೇಕಾದವ್ರು ಯಾರು?
ಸ್ವಾಮಿ ಅವರ ಮನೆ ಇದ್ದಿದ್ದು ವಿಜಯನಗರದಲ್ಲಿ. ನಾನು ವಾರಕ್ಕೆ ಅಥವಾ 15 ದಿವಸಕ್ಕೆ ಒಮ್ಮೆ ಅವರ ಮನೆಗೆ ಹೋಗ್ತಾ ಇದ್ದೆ. ಅವರ ಜೊತೆ ಮಾತನಾಡುವುದೇ ನಮ್ಮನ್ನು ವೈಚಾರಿಕವಾಗಿ ಬೆಳೆಸ್ತಾ ಇತ್ತು. ಸೊ ಹೀಗಾಗಿ ಅವರ ಜೊತೆ ಮಾತು, ಹರಟೆ ಮತ್ತು ತಿಳಿದುಕೊಳ್ಳುವ ಒಂದು ಕುತೂಹಲ ಅದು ಕೂಡ ನನ್ನಲ್ಲಿ ಇತ್ತು.
ಸರಿಪಡಿಸೋದು ಹೇಗೆ, ಯಾರು ಅನ್ನೋ ದೊಡ್ಡ ಪ್ರಶ್ನೆ ಆಗುತ್ತೆ. ಆಗ ಒಂದು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ಜವಾಬ್ದಾರಿ ಕೆಲಸ ಮಾಡಲೇಬೇಕಾಗುತ್ತೆ. ಅದು ವಿಶೇಷವಾಗಿ ರೈತರಂಥ ಕ್ಷೇತ್ರ, 100ಕ್ಕೆ 75 ಭಾಗ ಪ್ರಜೆಗಳು ಇರುವಂಥ ಕ್ಷೇತ್ರ. ಜೊತೆಗೆ ನೇರವಾಗಿ ಎಲ್ಲ ಇಲಾಖೆಗಳ ಭ್ರಷ್ಟಾಚಾರಕ್ಕೆ ಗುರಿಯಾಗಿರೋರು, ನೇರವಾಗಿ ನೋವು ಅನುಭವಿಸ್ತಾ ಇರೋರು, ಅವ್ರ ಜವಾಬ್ದಾರಿ ಏನು, ಅದನ್ನು ಯಾವ ರೀತಿ ಮಾಡಬೇಕು?
ಅಲ್ಲ, ಇಲ್ಲಿ ನನಗೆ ಇನ್ನೊಂದು ಪ್ರಶ್ನೆ ಇದೆ. ಅದೇನು ಅಂತಂದ್ರೆ, ಸರ್ಕಾರಿ ಅಧಿಕಾರಿಗಳು ಅಂದ್ರೆ ಅಧಿಕಾರಿಶಾಹಿಯಲ್ಲಿ ಯಾರಿದ್ದಾರೆ ಅವರು ಕೂಡ ಬಹಳಷ್ಟು ಜನ ಗ್ರಾಮಾಂತರ ಪ್ರದೇಶದಿಂದ ಬಂದವರಾಗಿರ್ತಾರೆ, ಗ್ರಾಮೀಣ ಹಿನ್ನೆಲೆಯ ಇದ್ದವರಾಗಿರ್ತಾರೆ. ಒಟ್ಟಾರೆಯಾಗಿ ಆ ವ್ಯವಸ್ಥೆಯ ಪಾಲುದಾರರಾಗ್ತಿದ್ದಾಗ ಹೇಗೆ ಅವರ ಮನಸ್ಥಿತಿ ಬದಲಾಗುತ್ತೆ, ಹೇಗೆ ಅವರು ಒಂದು ಭ್ರಷ್ಟಾಚಾರದ ಭಾಗವಾಗಿ ರೂಪುಗೊಳ್ಳುತ್ತಾರೆ? ಇದು ಬಹಳ ಮುಖ್ಯವಾದ ಪ್ರಶ್ನೆ ಅಂತ ನಾನು ಅಂದ್ಕೊಂಡಿದ್ದೇನೆ.
ನಿಜವಾಗ್ಲೂ
ನಂಜುಂಡಸ್ವಾಮಿಯವರು ನನಗೆ ವಿಜಯನಗರದ ಬಸ್ ನಿಲ್ದಾಣದ ಬಳಿ ಸಿಕ್ಕರು. ಅವ್ರದ್ದೊಂದು ಉದ್ದನೆಯ ಕಾರು ಇತ್ತು, ಅದು ಹಸಿರು ಬಣ್ಣದ ಕಾರು. ಸೊ ಸಿಗ್ನಲಲ್ಲಿ ನಿಂತಿದ್ರು, ನಾನು ಸಿಗ್ನಲ್ ದಾಟ್ತಾ ಇದ್ದೆ. ಒಂದು ನಿಮಿಷ ನಿಂತ್ಕೊಳ್ಳಿ ಅಂತ ಕರೆದ್ರು ನಾನು. ಅವರ ಕಾರ್ ಹತ್ತಿದೆ. ಹತ್ತಿದ ಮೇಲೆ ಅವ್ರು ಹೇಳಿದರು, ನಾನಿನ್ನು ಪತ್ರಿಕಾಗೋಷ್ಠಿಯನ್ನು ಕರೆಯಬಾರದು ಅಂತ ತೀರ್ಮಾನಿಸಿದೆ ಕಣ್ರಿ ಅಂತ. ನನಗೆ ಆಶ್ಚರ್ಯ ಆಯಿತು, ಯಾಕೆ ಸರ್ ಏನಾಯಿತು ಅಂತ ಕೇಳಿದೆ. ಅವರು ಕೆಲವು ದಿನಗಳ ಹಿಂದೆ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದರು ಬೆಂಗಳೂರು ಪ್ರೆಸ್ ಕ್ಲಬ್ನಲ್ಲಿ. ಆ ಪತ್ರಿಕಾಗೋಷ್ಠಿ ಏನಿದೆ ಎಲ್ಲ ಇಂಗ್ಲೀಷ್ ಕನ್ನಡ ಪತ್ರಿಕೆಯವರು ಬಂದಿದ್ದರು. ಆವಾಗ ಒಬ್ಬಳು ಇಂಗ್ಲೀಷ್ ಪತ್ರಿಕೆಯ ವರದಿಗಾರ್ತಿ ನಂಜುಂಡಸ್ವಾಮಿಯವರ ಹತ್ರ ಕೈಂಡ್ಲಿ ಇಂಟ್ರಡ್ಯೂಸ್ your self ಅಂತ ಹೇಳಿದಂತೆ, ಅಂದರೆ ನಿಮ್ಮನ್ನು ನೀವು ಪರಿಚಯ ಮಾಡಿಕೊಳ್ಳಿ ಅಂತ.
ಅದು ನಂಜುಂಡಸ್ವಾಮಿ ಅವರಿಗೆ ಶಾಕ್ ಆಯಿತು. ಇಡೀ ಕರ್ನಾಟಕ ಮಾತ್ರ ಅಲ್ಲ, ಇಂಡಿಯಾ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲರಿಗೂ ಗೊತ್ತಿರುವ ನಾಯಕ ಅವರು. ಅವರನ್ನು ಪರಿಚಯ ಮಾಡ್ಕೊಳ್ಳಿ ಅದರಿಗೆ ಏನಂತ ಅವ್ರು ಕೇಳಿದ್ರಂತೆ, ಸರಿ, ನೀವು ಯಾವ ಪತ್ರಿಕೆಯನ್ನು ರಿಪ್ರೆಸೆಂಟ್ ಮಾಡ್ತೀರಿ? ಆಕೆ ಒಂದು ಇಂಗ್ಲೀಷ್ ಪತ್ರಿಕೆಯ ಹೆಸರನ್ನು ಹೇಳಿದರು ವರದಿಗಾರ. ತಕ್ಷಣ ನಂಜುಂಡಸ್ವಾಮಿ ಹೇಳಿದ್ದೇನು ಗೊತ್ತಾ? ನಿಮ್ಮ ಪತ್ರಿಕೆಯನ್ನು ನಮ್ಮ ರೈತರು ಓದಲ್ಲ, ತಾವು ತಕ್ಷಣ ಇಲ್ಲಿಂದ ನಿರ್ಗಮಿಸಬಹುದು. ಸೊ ಈ ಘಟನೆ ನಡೆದ ಮೇಲೆ ಅವ್ರಿಗೆ ಬೇಸರ ಆಗಿತ್ತು. ನನ್ನ ಹತ್ರ ಹೇಳಿದ್ರು, ನಾನು ಕರೆಯಲ್ಲ ಕಣ್ರಿ, ನಿಮ್ಮಂಥ ಸೀನಿಯರು ಪತ್ರಿಕಾಗೋಷ್ಠಿಗೆ ಬರಲ್ಲ ಈಗ. ನಾನಾಗ ಪತ್ರಿಕಾಗೋಷ್ಠಿಗಳಿಗೆ ಹೋಗ್ತಾನೂ ಇರಲಿಲ್ಲ. ಯಾಕಂತಂದರೆ ನಾವು ಒಂದೊಂದೇ ಹಂತ ಮೇಲೆ ಹೋದ ಮೇಲೆ, ವರದಿಗಾರರಾದ ಮೇಲೆ, ಸಂಪಾದಕರಾದ ಮೇಲೆ ನಾವು ಯೂಸ್ವಲಿ ಹೋಗಲ್ಲ. ಹೇಳಿದ್ರು, ನನಗೆ ಗೊತ್ತಿದ್ದವರೇ ಇಲ್ಲ ಈಗಿನ ಹೊಸ ಹುಡುಗರಿಗೆ ಅಂತ. ನನಗೂ ಶಾಕ್ ಆಗಿದೆ, ಎಂಥ ಪತ್ರಿಕೋದ್ಯಮಿಗಳನ್ನು ನಾವು ಸೃಷ್ಟಿಸ್ತಾ ಇದ್ದೀವಿ. ನಿಮಗೆ ನಂಜುಂಡಸ್ವಾಮಿಯವರ ಗೊತ್ತಿಲ್ಲ ಅಂದರೆ ನೀವು ಕರ್ನಾಟಕದಲ್ಲಿ ಪತ್ರಿಕೋದ್ಯಮ ಮಾಡುವುದಕ್ಕೆ ಅಯೋಗ್ಯರು, ಮಾಡಿಕೊಡೋದು ಕೆಲಸ. ಯಾಕೆಂದರೆ ಯಾವುದೇ ಪತ್ರಿಕೋದ್ಯಮಿ ಮೊದಲು ಮಾಡಬೇಕಾದ ಬಹುಮುಖ್ಯವಾದ ಕೆಲಸ ಅಂದರೆ ಅವರು ಎಲ್ಲಿ ಕೆಲಸ ಮಾಡ್ತಾರೆ ಅಲ್ಲಿಯ ಭಾಷೆಯನ್ನು ಮೊದಲು ಕಲ್ತ್ಕೋಬೇಕು. ಅಂದರೆ ಕರ್ನಾಟಕದಲ್ಲಿ ನೀವು ಕೆಲಸ ಮಾಡುವ ಕನ್ನಡ ನಿಮಗೆ ಗೊತ್ತಿರಲೇಬೇಕು. ಹಾಗೆಯೇ ಅಲ್ಲಿನ ಸ್ವಲ್ಪ ಇತಿಹಾಸ, ಅಲ್ಲಿಯ ಸಮಾಜ, ಬದುಕು, ಜಾತಿ ಸಂಘರ್ಷ, ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ಪ್ರಾಥಮಿಕವಾದ ಜ್ಞಾನ ಇರಬೇಕು. ಪತ್ರಕರ್ತರಿಗೆ ಪ್ರಾಥಮಿಕ ಜ್ಞಾನವೇ ಇಲ್ಲ. ನನಗೆ ಇವತ್ತು ಶಾಕ್ ಆಗಲ್ಲ. ಇವತ್ತು ಟಿವಿಗಳಲ್ಲೆಲ್ಲ ನೋಡಿದರೆ ನನಗೆ ಅವರ ದಡ್ಡತನದ ಬಗ್ಗೆ, ಅವರಿಗೆ ಯಾವ ವಿಚಾರದ ಬಗ್ಗೆ ಆಳವಾದ ಜ್ಞಾನ ಇಲ್ಲದಿರುವುದ್ರ ಬಗ್ಗೆ ಒಂದು ವಿಷಾದ ಭಾವ ಮಾತ್ರ ಮೂಡುತ್ತೆ.
ಇದು ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಒಂದು ಸಮಸ್ಯೆ, ಮನಃಶಾಸ್ತ್ರಜ್ಞರಿಗೂ ಸಂಬಂಧಪಟ್ಟಂತ ಸಮಸ್ಯೆನೇ. ಇದಕ್ಕೆ ಕಾರಣಗಳು ಏನು? ಇದಕ್ಕೆ ಹಿಂದೆ ಸಮಾಜವಾದಿ ಸಿದ್ಧಾಂತಿಗಳು ಕೆಲವು ಕಾರಣಗಳನ್ನು ಕೊಟ್ಟಿದ್ರು. ಇಂಗ್ಲಿಷ್ ಮಾಧ್ಯಮದ ಶಿಕ್ಷಣ ನಮ್ಮ ದೇಶದ ಜನರಿಂದನೇ ಇಂಗ್ಲಿಷ್ ಭಾಷೆ ಕಲಿತಂತ ಒಂದು ವರ್ಗವನ್ನ ದೂರ ಮಾಡುತ್ತೆ. ಇದು ಮುಖ್ಯವಾದ ಒಂದು ಅಂಶ ಇರಬೇಕು. ಸೊ ಅದು ಮಾನಸಿಕವಾಗಿ ಅವರನ್ನ ಬೇರೆ ರೀತಿ ರೂಪಿಸ್ಬಿಡುತ್ತೆ. ಆ ಕಾರಣನೇ ಒಂದೇ ಪೀಳಿಗೆ ಕಾಲದಲ್ಲೇನೆ ಇಂಗ್ಲಿಷ್ ಕಲಿತಂತ ಒಬ್ಬ ಹಳ್ಳಿಯಿಂದ ಬಂದ ಯುವಕ ತನ್ನ ಬೇರನ್ನೇ ಮರೆಯುವಂತ ಒಂದು ಅವಿವೇಕಿಯಾಗಿ ಪರಿವರ್ತನೆ ಆಗೋದು. ಇನ್ನೂ ಬೇರೆ ಬೇರೆ ಕಾರಣಗಳನ್ನು ಹುಡುಕ್ಬೇಕಾಗತ್ತೆ. ಉದಾಹರಣೆಗೆ ಆಡಂಬರ ಜೀವನದ ಬಗ್ಗೆ ಲಾಲಸೆ ಇತ್ಯಾದಿ ಇತ್ಯಾದಿ.
ಅಂದ್ರೆ
ಅದು ಅರ್ಧ ಗಂಟೆಯ ಸಂದರ್ಶನ, ಅದರ ಭಾಗಗಳನ್ನ ತಮಗೆ ತೋರಿಸಿದ್ದಿಲ್ಲ. ಸೊ ಸಂದರ್ಶನ ಆದ ಮೇಲೂ ಕೂಡ ಅವರು ನನ್ನ ಜೊತೆ ಕಾಫಿ ಕುಡಿತಾ ಕೂತಿದ್ದರು, ಹೋರಾಟದ ಬಗ್ಗೆ ಮಾತನಾಡ್ತಾ ಇದ್ದರು, ಹಾಗೆಯೇ ಸರ್ಕಾರದ ಬಗ್ಗೆ ಮಾತನಾಡ್ತಾ ಇದ್ದರು, ಸರ್ಕಾರಗಳು ಇವತ್ತು ಯಾವ ಸ್ಥಿತಿಗೆ ಬಂದಿವೆ ಅನ್ನೋದನ್ನು ಹೇಳ್ತಾ ಇದ್ದರು. ಹೆಗಡೆ ಅಂತ ಹೆಗಡೆಯನ್ನೇ ಆ ಕಾಲದಲ್ಲಿ ನಡಗಿಸಿದವರು ಅವರು. ಆಗ ಬಹಳ ಮುಖ್ಯವಾದದ್ದು, ಎಲ್ಲ ಸರ್ಕಾರಗಳು ಈ ಕೆಲಸವನ್ನು ಮಾಡ್ತವೆ. ಅವರು ಒಂದು ಚಳವಳಿಗೆ ಹೆದರಿದ ಸಂದರ್ಭದಲ್ಲಿ ಚಳವಳಿಯನ್ನು ಒಡೆಯುವ ಕೆಲಸವನ್ನು ಮಾಡ್ತಾರೆ. ಆಗಿನ ಸರ್ಕಾರವು ಕೂಡ ರೇವಣ ಸಿದ್ದಯ್ಯ ಅಂತ ಇನ್ನೊಬ್ಬ ಲೀಡರ್ ಇದ್ದರು, ಅವರನ್ನು ತಮ್ಮ ಬುಟ್ಟಿಗೆ ಹಾಕಿಕೊಂಡು ರೈತ ಚಳವಳಿಯನ್ನು ಒಡೆಯುವ ಪ್ರಯತ್ನ ಮಾಡಿದರು. ಸೊ ಹೀಗೆ ಕಳೆದಾಗ ರೈತ ಚಳವಳಿ ನಂಜುಂಡಸ್ವಾಮಿ ಇರುವವರೆಗೆ ಪ್ರಬಲವಾಯಿತು. ಆ ಸಂದರ್ಭದಲ್ಲಿ ಅವ್ರ ಮೇಲೆ ಕೆಲವು ಆರೋಪಗಳನ್ನು ಕೂಡ ಕೆಲವರು ಮಾಡಿ ಅವರನ್ನು ಮಾನಸಿಕವಾಗಿ ಡೌನ್ ಮಾಡುವಂತಹ, ಅಸ್ಥಿರಗೊಳ್ಳುವಂತಹ ಯತ್ನವನ್ನು ಕೂಡ ಮಾಡಿದರು. ಆದರೆ ನಂಜುಂಡಸ್ವಾಮಿ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಿಲ್ಲ. ಇವತ್ತು ರೈತ ಚಳವಳಿ ಒಡೆದು ಚೂರಾಗಿದೆ, ರೈತ ನಾಯಕರ ಮೇಲೆ ಆರೋಪ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಮಗೆ ನಂಜುಂಡಸ್ವಾಮಿ ನೆನಪಾಗ್ತಾರೆ. ಅವರು ಬದುಕಿರಬೇಕಿತ್ತು, ನಂಜುಂಡಸ್ವಾಮಿ ಅವರು ಇರಬೇಕಾಗಿತ್ತು. ಅವರಿದ್ದರೆ ಇವತ್ತು ಅವರು ಹೇಗೆ ಪ್ರತಿಕ್ರಿಯೆ ಮಾಡ್ತಿದ್ರು ಅನ್ನೋದು ನನಗೆ ಕುತೂಹಲಕರವಾದದ್ದು. ನನಗೆ ಸ್ಪಷ್ಟವಾಗಿ ಗೊತ್ತಿದೆ, ಕೋಮುವಾದದಿಂದ ರಾಜ್ಯ ಈಗ ಒಂದು ರೀತಿ ಇಡೀ ದೇಶನೇ ಬಿಡಿ, ಕೋಮುವಾದದ ತೆಕ್ಕೆಗೆ ಸಿಗುವಂಥ ಈ ಕಾಲಗರ್ಭದಲ್ಲಿ ನನಗೆ ನಂಜುಂಡಸ್ವಾಮಿ ನೆನಪಾಗ್ತಾರೆ. ನಂಜುಂಡಸ್ವಾಮಿ ಇರಬೇಕಿತ್ತು ಕಣ್ರಿ, ಅವರಂಥ ನಾಯಕರು ಬರಬೇಕಿತ್ತು. ಆದರೆ ಅವರ ಜೊತೆಗಿದ್ದವರೇ ನಂಜುಂಡಸ್ವಾಮಿಯವರ ತತ್ವ ಆದರ್ಶಗಳನ್ನು ಅವರು ರೂಢಿಸಿಕೊಳ್ಳಲೇ ಇಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.